ಹಾಯ್ ಹಲೋ ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಈಗ ಮತ್ತೊಮ್ಮೆ ರಾಜ್ಯಾದ್ಯಂತ ಏನು dharmasthalada soujanya ಪ್ರಕರಣ ಮತ್ತೊಮ್ಮೆ ಬಹುದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇರುವಂತದ್ದು. ಎರಡು ಸಾವಿರದ ಹನ್ನೆರಡರಲ್ಲಿ ನಡೆದಂತಹ ಸೌಜನ್ಯ ರೇಪ್ ಅಂಡ್ ಮರ್ಡರ್ ವಿಚಾರ ಈಗ ಮತ್ತೊಮ್ಮೆ ದೊಡ್ಡ ಮಟ್ಟದಲ್ಲಿ ಸದ್ದಾಗ್ತಾ ಇದೆ. ಕಳೆದ ಎರಡೂವರೆ ಮೂರು ವರ್ಷಗಳಿಂದ ಸೌಜನ್ಯ ಪ್ರಕರಣದಲ್ಲಿ ಹಲವಾರು ಹೋರಾಟಗಳು ನಡೆದಿವೆ. ಎರಡ್ ಸಾವಿರದ ಹನ್ನೆರಡರಿಂದಲೂ ಕೂಡ ನಿರಂತರವಾಗಿ ಹೋರಾಟಗಳು ನಡೀತು. ಅದಾದ ನಂತರ ಸಂತೋಷ್ ರಾವ್ ಏನು ನಿರಪರಾಧಿ ಅಂತ ಏನು ತೀರ್ಪು ಬರುತ್ತೆ. ತೀರ್ಪು ಬಂದ ನಂತರ ಮತ್ತಷ್ಟು ಈ ಒಂದು ಹೋರಾಟಗಳು ಅದು ಉಗ್ರ ರೂಪದಲ್ಲಿ ನಡೆದಿರುವಂತದ್ದು. ಅದು ಉಜಿರೆ ಭಾಗ ಆಗಿರ್ಬೋದು, ದಕ್ಷಿಣ ಕನ್ನಡ ಭಾಗ ಆಗಿರ್ಬೋದು, ಉಡುಪಿ ಭಾಗದಲ್ಲಿ ಹಾಗೂ ರಾಜ್ಯದ ಬೇರೆ ಬೇರೆ ಭಾಗದಲ್ಲಿಯೂ ಕೂಡ ಸೌಜನ್ಯ ಪರವಾಗಿ ಹಲವಾರು ಹೋರಾಟಗಳು ನಡೆದಿರುವಂತದ್ದು. ಈಗ ಮತ್ತೊಮ್ಮೆ ಈ ವಿಚಾರ ಮತ್ತೊಮ್ಮೆ ಬಹುದೊಡ್ಡ ಮಟ್ಟದಲ್ಲಿ ಈಗ ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ಚರ್ಚೆಗೆ ಕಾರಣವಾಗಿರುವಂತದ್ದು ಸಮೀರ್ ಎಂಬ ಯುವಕ ಮಾಡಿಬಿಟ್ಟಿರುವಂತ ಒಂದು ಯೂಟ್ಯೂಬರ್ ಮಾಡಿಬಿಟ್ಟಿರುವಂತ ಒಂದು ವಿಡಿಯೋ. ಏನು ಆ ಒಂದು ಘಟನೆಯ ಕುರಿತಾಗಿ ಸೌಜನ್ಯ ರೇಪ್ ಅಂಡ್ ಮರ್ಡರ್ ನ ಕುರಿತಾಗಿ ಮೂವತ್ತೊಂಬತ್ತು ನಿಮಿಷಗಳ ಒಂದು ವಿಡಿಯೋವನ್ನು ಏನು ಮಾಡಿಬಿಟ್ಟಿದ್ದಾರೆ. ಅದು ಒಂದು ಬಹುದೊಡ್ಡ ಮಟ್ಟದ ಚರ್ಚೆ ಆಗಿರುವಂತದ್ದು. ಸಮೀರ್ ಈ ವಿಚಾರವನ್ನ ಅತ್ಯಂತ ಸೂಕ್ಷ್ಮವಾಗಿ ಹಾಗೂ ಅತ್ಯಂತ ಏನು ಆ ಘಟನೆಯ ಕುರಿತಾಗಿ ಸವಿಸ್ತಾರವಾಗಿ ಹೇಳಿರುವಂತದ್ದು. ಇದರಲ್ಲಿ ಸಮೀರ್ ಅವರು ಸರಿನೋ ಅಥವಾ ಸಮೀರ್ ಅವರು ಹೇಳಿರುವುದು ತಪ್ಪು ಅನ್ನುವ ವಿಚಾರವಲ್ಲ. ಆದ್ರೆ ಇಲ್ಲಿ ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರುವಂತದ್ದು ಸೌಜನ್ಯಂಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಮ್ಮ ವ್ಯವಸ್ಥೆ ಯಾವ ರೀತಿಯಾಗಿ ಹಿನ್ನಡೆ ಅನುಭವಿಸಿದೆ, ಸೌಜನ್ಯ ಪ್ರಕರಣದಲ್ಲಿ ಎಷ್ಟು ಒಂದು ನೆಗ್ಲಿಜೆನ್ಸಿ ಮಾಡಿದಾರೆ ಅನ್ನೋದನ್ನ ನಾವಿಲ್ಲಿ ಸೂಕ್ಷ್ಮವಾಗಿ ಗಮನಿಸಬೇಕು. ಈಗ ಸಮೀರ್ ಅವರು ಹಲವು ದಿನಗಳ ಅಧ್ಯಯನವನ್ನ ಮಾಡಿ ಒಂದು ವಿಡಿಯೋವನ್ನ ಮಾಡಿ ಬಿಟ್ಟಿರುವಂತದ್ದು. ಇದರಲ್ಲಿ ಸೂಕ್ಷ್ಮವಾಗಿ ನಾವು ಗಮನಿಸಬೇಕಾಗಿರುವಂತದ್ದು ಆ ಸಮೀರನ್ನ ಏನು ಹೇಳಿದರೆ ಆ ವಿಚಾರ ಕೆಲವೊಂದು ವಿಚಾರಗಳನ್ನು ಹೊರತುಪಡಿಸಿ ಏನದು ಹಿಂದೂ ದೇವಾಲಯ, ಜೈನ ದೇವಾಲಯ, ಅವರು ಪೂಜೆ ಮಾಡ್ತಾರೆ ಇವರು, ಆ ವಿಚಾರಗಳನ್ನ ಹೊರತುಪಡಿಸಿ ನಾವು ಮಾತಾಡೋದಾದ್ರೆ ಆ ವಿಚಾರಗಳು ಈ ಒಂದು ಕಂಟೆಂಟ್ಗೆ ಅಗತ್ಯ ಇರ್ಲಿಲ್ಲ ಅನ್ಸತ್ತೆ. ಆ ವಿಚಾರವನ್ನ ಹೊರತು ಏನು ಸೌಜನ್ಯ ರೇಪ್ ಅಂಡ್ ಮರ್ಡರ್ ವಿಚಾರ ಕುರಿತಾಗಿ ಏನು ಸಮೀರ್ ಅವರು ಹೇಳಿರುವಂತ ವಿಚಾರ ನೂರಕ್ಕೆ ನೂರು ಸತ್ಯವಾಗಿರುವಂತದ್ದು. ಏನು ಆ ಒಂದು ಘಟನೆಯ ಕುರಿತಾಗಿ ಸವಿಸ್ತಾರವಾಗಿ ಅಲ್ಲಿ ನಡೆದಿರುವಂತಹ ಅನ್ಯಾಯದ ಕುರಿತಾಗಿ ಆಗಿರ್ಬೋದು, ಹಿಂದೆ ನಡೆದಂತಹ ಘಟನೆಗಳಾಗಿರ್ಬೋದು, ಹಲವಾರು ವಿಚಾರಗಳನ್ನ ಅತ್ಯಂತ ಸೂಕ್ಷ್ಮವಾಗಿ ಕೆಲವೊಂದು ಅಧ್ಯಯನಗಳನ್ನ ಮಾಡಿ ಅವರು ವಿಸ್ತಾರವನ್ನು ಅವರು ಪ್ರಸ್ತುತವನ್ನ ಪಡಿಸಿರುವಂತದ್ದು. ಇಲ್ಲಿ ನಾವು ಸೌಜನ್ಯ ಪ್ರಕರಣದಲ್ಲಿ ಇತ್ತೀಚೆಗೆ ಏನೋ ಆ ವಿಡಿಯೋ ಬಂದ ನಂತರ ಹಲವಾರು ರೀತಿಯ ಚರ್ಚೆಗಳು, ಪರ ವಿರೋಧ ಚರ್ಚೆಗಳು ನಡೀತಾ ಇದ್ದಾವೆ. ಅದರಲ್ಲಿ ಈಗ ಇನ್ನು ಕೆಲವರು ಸಮೀರ್ನ ವಿರೋಧ ಮಾತಾಡ್ತಾ ಇದ್ದಾರೆ, ಸಮೀರ್ನ ಪರವಾಗಿ ಮಾತಾಡ್ತಾ ಇರುವಂತದ್ದು. ಈ ಸಮೀರ್ ವಿರೋಧ ಅಥವಾ ಸಮೀರ್ ಮಾಡಿರುವಂತಹ ವಿಡಿಯೋದ ಪರ ವಿರೋಧ ಮಾಡುವುದಕ್ಕಿಂತ ಬದಲಾಗಿ ಸೌಜನ್ಯನ ಪರವಾಗಿ ಇವರಿಬ್ರು ಕೂಡ ಏನು ಪರವಿರೋಧ ಚರ್ಚೆ ಮಾಡ್ತಾ ಇದ್ದಾರೆ, ಅವರೆಲ್ಲರೂ ಕೂಡ ಸೌಜನ್ಯ ಪರ ಧ್ವನಿಯಾಗಿದ್ರೆ, ಎರಡು ಸಾವಿರದ ಹನ್ನೆರಡರಿಂದಲೂ ಕೂಡ ಆ ಸೌಜನ್ಯ ಪರ ಧ್ವನಿಯಾಗಿದ್ರೆ ಬಹುಶಃ ನ್ಯಾಯ ಸಿಗುವ ಸಾಧ್ಯತೆ ಇತ್ತು. ಆದ್ರೆ ರಾಜ್ಯದ ಪ್ರತಿಷ್ಠಿತ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಕೂಡ ಸೌಜನ್ಯ ಪ್ರಕರಣದಲ್ಲಿ ಯಾವುದೇ ರೀತಿಯ ಕಾಳಜಿ ತೋರಿಸಿಲ್ಲ, ಅವರ ಹೋರಾಟಕ್ಕೆ ಬೆಂಬಲವನ್ನ ನೀಡದಿರುವಂತದ್ದು. ಇನ್ನೂ ಪ್ರಮುಖವಾಗಿ ಗಮನಿಸಬೇಕಾದ್ರೆ ಅಲ್ಲಿ ಏನು ಏನು ಹಿಂದೂ ಸಂಘಟನೆಗಳು ಅಂತ ಏನು ಈಗ ಹೇಳ್ತಾ ಇದ್ದಾರೆ, ಸಮೀರ್ ವಿರುದ್ಧವಾಗಿ ಸಮೀರ್ ಹಿಂದೂ ವಿರೋಧಿ ಅದು ಇದು ಅಂತ ಏನು ಹೇಳ್ತಾ ಇದ್ದಾರೆ. ಆ ಹಿಂದೂ ಸಂಘಟನೆಗಳು ಈ ಸೌಜನ್ಯ ಪ್ರಕರಣದಲ್ಲಿ ಅವರ ಕುಟುಂಬಕ್ಕಾಗಿರ್ಬೋದು, ಆ ಒಂದು ಪ್ರಕರಣದಲ್ಲಿ ಎಷ್ಟು ಅವರ ಸೌಜನ್ಯ ಹೋರಾಟದಲ್ಲಿ ಎಷ್ಟು ಭಾಗವಹಿಸಿದರೆ? ಶೂನ್ಯ. ಅದರಲ್ಲಿ ಯಾರು ಕೂಡ ಆ ಹಿಂದೂ ಸಂಘಟನೆಗಳು ಹೆಚ್ಚಾಗಿ ಎಲ್ಲೂ ಕೂಡ ಭಾಗವಹಿಸಿಕೊಂಡಿಲ್ಲ. ರಾಜಕೀಯ ನಾಯಕರುಗಳು ಹಿಂದೂತ್ವ ಗೆದ್ದ ಬಂದಂತಹ ರಾಜಕೀಯ ನಾಯಕರುಗಳು ಕೂಡ ಸೌಜನ್ಯ ಪ್ರಕರಣದಲ್ಲಿ ಯಾರು ಕೂಡ ಭಾಗವಹಿಸಿಲ್ಲ. ಮಹೇಶ್ ಶೆಟ್ಟಿ ತಿಮ್ಮರೋಡಿ ಆಗಿರ್ಬೋದು, ಗಿರೀಶ್ ಮಟ್ಟಣ್ಣನವರಾಗಿರ್ಬೋದು, ಇವರೆಲ್ಲ ಹೋರಾಟವನ್ನ ಮಾಡ್ತಾ ಇದ್ದಾರೆ ವಿನಃ ಚುನಾಯಿತ ಜನಪ್ರತಿನಿಧಿಗಳಾಗಿರುವಂತಹ, ಅದೇ ಭಾಗದವರಾಗಿರುವಂತಹ ಶಾಸಕರುಗಳಾಗ್ಲಿ, ಸಂಸದರುಗಳಾಗ್ಲಿ, ಸಚಿವರುಗಳಾಗ್ಲಿ ಯಾರು ಕೂಡ ಧ್ವನಿ ಎತ್ತಿಲ್ಲ. ಯಾಕಂದ್ರೆ ಸೌಜನ್ಯ ಒಬ್ರು ಹಿಂದೂ ಅಲ್ವಾ, ಸೌಜನ್ಯ ಪರ ಧ್ವನಿ ಎತ್ತಬೋಯ್ತಲ್ಲ, ಆದ್ರೆ ಯಾರು ಕೂಡ ಧ್ವನಿ ಎತ್ತಿಲ್ಲ. ಇಂದು ಒಬ್ಬ ಮುಸ್ಲಿಂ ಹುಡುಗ ಏನು ಧ್ವನಿಯನ್ನ ಎತ್ತಿದ್ದಾನೆ ಸಮೀರನೋ, ಆ ವಿಚಾರ ಬೇರೆ. ಅವನು ಹಿಂದೂ ವಿರೋಧಿನೋ ಅಥವಾ ಹಿಂದೂ ಪರನೋ ಅಥವಾ ಅವನು ಬೇರೆ ವಿಚಾರ, ಅದು ಇಲ್ಲಿ ಪ್ರಸ್ತುತ ಅಲ್ಲ, ಅದು ಅಪ್ರಸ್ತುತ. ಆದ್ರೆ ಇಲ್ಲಿ ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರುವಂತದ್ದು ಸೌಜನ್ಯ ಪರವಾಗಿ ಅವಳಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ, ಅವಳ ರೇಪ್ ಅಂಡ್ ಮರ್ಡರ್ ವಿಚಾರದಲ್ಲಿ ಅವರ ಕುಟುಂಬಕ್ಕೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಒಟ್ಟಾಗಿ ಹೋಗ್ಬೇಕಿತ್ತು. ಅದನ್ನ ಬಿಟ್ಕೊಂಡು ಈಗ ಅವನು ಹಿಂದೂ ವಿರೋಧಿ, ಅವನು ಹಿಂದೂ ಪರ, ಅವನು ಸರಿ ಇಲ್ಲ, ಅವನು ಬರೀ ಹಿಂದೂ ವಿರೋಧಿ ವಿಡಿಯೋಗಳನ್ನ ಮಾಡ್ತಾನೆ, ಆ ವಿಚಾರಗಳು ಅಪ್ರಸ್ತುತ. ಅದರ ಬದಲಾಗಿ ಸೌಜನ್ಯ ಕುಟುಂಬಕ್ಕೆ ನ್ಯಾಯ ಒದಗಿಸುವ ನಿಟ್ಟಿನಲ್ಲಾಗಿರ್ಬೋದು, ಆ ಒಂದು ಪ್ರಕರಣದಲ್ಲಿ ಏನು ಹೋರಾಟಗಳನ್ನ ಮಾಡ್ತಾ ಇದ್ದಾರೆ, ಕಾನೂನಾತ್ಮಕ ಹೋರಾಟಗಳಾಗಿರ್ಬೋದು, ಬೇರೆ ರೀತಿಯ ಹೋರಾಟಗಳನ್ನೇನು ಮಾಡ್ತಾ ಇದ್ದಾರೆ, ಆ ಪ್ರಕರಣದ ಪರವಾಗಿ, ಆ ಹೋರಾಟ ಮಾಡುವವರ ಪರವಾಗಿ ನಿಂತಿದ್ರೆ ಬಹುಶಃ ಇದರ ಚಿತ್ರಣವೇ ಬದಲಾಗ್ತದೆ. ಸಾವಿರದ ಹನ್ನೆರಡರಲ್ಲಿ ಸೌಜನ್ಯ ರೇಪ್ ಅಂಡ್ ಮರ್ಡರ್ ವಿಚಾರವಾಗಿ ನಿರಂತರವಾಗಿ ಹೋರಾಟಗಳು ನಡೀತಾ ಇದೆ. ಏನು ಸಂತೋಷ್ ರಾವ್ ಅವರನ್ನ ಹಾಸನದಲ್ಲಿ ಬಂಧನವನ್ನ ಮಾಡ್ತಾರೆ. ಹತ್ತು ವರ್ಷಗಳ ಕಾಲ ಸಂತೋಷ್ ರಾವ್ ನಿರಪರಾಧಿ ಎಂದು ಅವರು ಜೈಲಿಂದ ಹೊರಗೆ ಬರ್ತಾರೆ. ಅದಾದ ನಂತರ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರ ನೇತೃತ್ವದಲ್ಲಿ ಬಹುದೊಡ್ಡ ಹೋರಾಟಗಳು ನಡೀತವೆ. ಕಾನೂನಾತ್ಮಕವಾಗಿ ಆಗಿರ್ಬೋದು ಅಥವಾ ಅದು ಪ್ರತಿಭಟನೆಗಳು ನಡೀತವೆ. ದಕ್ಷಿಣ ಕನ್ನಡ, ಉಡುಪಿ ಭಾಗದಲ್ಲಿ, ಕರಾವಳಿ ಭಾಗ ಹಾಗೂ ಬೇರೆ ಬೇರೆ ಭಾಗದಲ್ಲಿ ಕೂಡ ಸೌಜನ್ಯ ಪರವಾಗಿ ಹಲವಾರು ಜನ ಧ್ವನಿ ಎತ್ತುವ ಕೆಲಸವನ್ನ ಮಾಡ್ತಾರೆ. ಆದ್ರೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂತದ್ದು, ಯಾವುದೇ ಮೇನ್ ಸ್ಟ್ರೀಮ್ ಮಾಧ್ಯಮಗಳಾಗ್ಲಿ, ಪತ್ರಿಕೆಗಳು ಇದರ ಕುರಿತಾಗಿ ಎಲ್ಲೂ ಕೂಡ ಧ್ವನಿ ಎತ್ತಿಲ್ಲ. ಅದರ ಬದಲಾಗಿ ಯೂಟ್ಯೂಬರ್ಸ್ ಗಳಾಗಿರ್ಬೋದು, ಸಾಮಾಜಿಕ ಜಾಲತಾಣದಲ್ಲಿ ಏನ್ ತೊಡಗಿಸ್ಕೊಂಡಿದ್ದಾರೋ ಅವರೆಲ್ಲರೂ ಕೂಡ ಇದಕ್ಕೆ ಬೆಂಬಲವನ್ನ ನೀಡಿರುವಂತದ್ದು ನಾವು ಗಮನಿಸಬೇಕಾಗತ್ತೆ. ಇಲ್ಲಿ ಹೋರಾಟ ಮಾಡಿದವರಾಗಿರ್ಬೋದು ಅಥವಾ ಅದಕ್ಕೆ ಬೆಂಬಲವನ್ನ ನೀಡಿದವರನ್ನ ಸಂಪೂರ್ಣವಾಗಿ ಹತ್ತಿಕ್ಕುವ, ಅವರಿಗೆ ಬೆದರಿಸುವ ಮೂಲಕ ಆಗಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಅವರನ್ನ ಹತ್ತಿಕ್ಕುವ ಪ್ರಯತ್ನಗಳು ಕಳೆದ ಹನ್ನೆರಡು ವರ್ಷಗಳಿಂದ ನಿರಂತರವಾಗಿ ನಡೀತಲೇ ಇದೆ. ಹಲವಾರು ಸಾಕ್ಷಿಗಳನ್ನು ಕೂಡ ನಾಶ ಮಾಡಿರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಇಲ್ಲಿ ಪೊಲೀಸ್ ಇಲಾಖೆ ವೈಫಲ್ಯ ಎಷ್ಟು ಎದ್ದು ಕಾಣ್ತಾ ಇದೆಯೋ ಅದೇ ರೀತಿಯಲ್ಲಿ ಕಾಣದ ಶಕ್ತಿಗಳು, ಇನ್ನು ಕಾಣದ ಕುತಂತ್ರಿಗಳು ಅಂತ ಏನ್ ಹೇಳ್ತೀವೋ ಆ ಭಾಗದ ಏನು ಇತ್ತೀಚೆಗೆ ಸಮೀರ್ ಅವರು ಹೇಳಿದಂತೆ ಆ ಭಾಗದ ಕೆಲವರ ಏನು ಒಂದು ಪ್ರಭಾವಿಗಳಿದ್ದಾರೆ, ಅವರೆಲ್ಲರ ಒಂದು ಕುತಂತ್ರದಿಂದಾಗಿ ಹಲವಾರು ಸಾಕ್ಷಿಗಳು ಕೂಡ ನಾಶ ಆಗಿ ನಾಶ ಆಗಿರುವಂತದ್ದು, ಬೆಂಬಲ ನೀಡಿದಂತವರಿಗೆ ತೊಂದರೆವನ್ನು ನೀಡಿದ ಹಲವಾರು ಘಟನೆಗಳು ನಿರಂತರವಾಗಿ ನಡೀತಲೇ ಬಂದಿದೆ. ಆದರೂ ಕೂಡ ಇಂದಿಗೂ ಕೂಡ ಸೌಜನ್ಯ ಪ್ರಕರಣ ನಡೆದ ಹನ್ನೆರಡೂವರೆ ಹದಿಮೂರು ವರ್ಷಗಳಾದರೂ ಕೂಡ ಸೌಜನ್ಯ ಪ್ರಕರಣದ ಏನು ಕುರಿತಾಗಿ ಈ ರೀತಿಯ ಹೋರಾಟಗಳು ನಡೀತಾ ಇದೆ. ಈ ರೀತಿಯಾದ ಹೋರಾಟಗಳು ನಡೆಯುವುದರ ಜೊತೆಗೆ ಈ ರೀತಿಯಾಗಿ ಬೆಂಬಲ ಸಿಗ್ತಾ ಇದೆ. ದಿನದಿಂದ ದಿನಕ್ಕೆ ಈ ಒಂದು ಪ್ರಕರಣದ ಕುರಿತಾಗಿ ಸಾರ್ವಜನಿಕರು ಹೆಚ್ಚಿನದಾಗಿ ಚರ್ಚೆ ಮಾಡ್ತಾ ಇದ್ದಾರೆ ಅಂದ್ರೆ ನಾವು ಇದನ್ನು ಖಂಡಿತವಾಗಿಯೂ ಗಮನಿಸಬೇಕು. ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಮೂರನೇ ಕಣ್ಣನ್ನ ಬಿಟ್ಟಿದ್ದಾನೆ, ಬಿಟ್ಟಿದ್ದರ ಪರಿಣಾಮವೇ ಈ ಒಂದು ಪ್ರಕರಣ ಇನ್ನೂ ಕೂಡ ಜೀವಂತವಾಗಿರುವಂತದ್ದು. ಕೆಲವರು ದೇವರ ಬಗ್ಗೆ ಕೂಡ ಅಪಪ್ರಚಾರ ಮಾಡೋ ಕೆಲಸವನ್ನ ಮಾಡ್ತಾರೆ, ಅದು ಖಂಡಿತ ತಪ್ಪು. ಮಂಜುನಾಥ ಸ್ವಾಮಿ ಮೂರನೇ ಕಣ್ಣನ್ನ ಬಿಟ್ಟಿದ್ದರ ಪರಿಣಾಮವೇ ಕಳೆದ ಹನ್ನೆರಡು ಹದಿಮೂರು ವರ್ಷಗಳಿಂದ, ಹನ್ನೆರಡು ವರ್ಷಗಳ ಹಿಂದೆ ನಡೆದಂತ ಘಟನೆ ಈಗಲೂ ಕೂಡ ಪ್ರಸ್ತುತ ಚಾಲ್ತಿಯಲ್ಲಿರುವಂತದ್ದು. ಸೌಜನ್ಯ ಪರವಾಗಿ ಹಲವಾರು ಜನ, ಲಕ್ಷಾಂತರ ಜನ ಈಗ ಧ್ವನಿ ಎತ್ತಾ ಇರುವಂತದ್ದು. ಸಾಮಾಜಿಕ ಮಾಧ್ಯಮಗಳಾಗಿರ್ಬೋದು, ಬೇರೆ ಬೇರೆ ಮೇನ್ ಸ್ಟ್ರೀಮ್ಗಳಲ್ಲಿ ಹಲವಾರು ಜನ ಈಗ ಧ್ವನಿಯನ್ನು ಎತ್ತಾ ಇದ್ದಾರೆ, ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದಾರೆ, ಹಲವಾರು ರೀತಿಯಲ್ಲಿ ಬೆಂಬಲವನ್ನು ಸೂಚಿಸಿರುವಂತದ್ದು. ಕೆಲವರು ಏನು ದೇವಸ್ಥಾನದ ಬಗ್ಗೆ, ಧರ್ಮಸ್ಥಳದ ಬಗ್ಗೆ ಯಾರು ಕೂಡ ಅಪಪ್ರಚಾರವನ್ನ ಮಾಡಬಾರದು. ಧರ್ಮಸ್ಥಳ ಅದು ಧರ್ಮದ ಕೇಂದ್ರವೇ, ಅಲ್ಲಿ ಯಾವುದೂ ಕೂಡ ಅಧರ್ಮ ನಡಿಬಾರದು ಅನ್ನೋದೇ ಪ್ರತಿಯೊಬ್ಬರ ಆಸೆ ಆಗಿದೆ. ಆದ್ರೆ ಅಲ್ಲಿ ಇರುವಂತ ಕೆಲವೊಂದು ಶಕ್ತಿಗಳು, ಅಲ್ಲಿರುವಂತ ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಗಳ ಏನು ನಡತೆ ಏನಿದೆ ಅಥವಾ ಅವರ ಒಂದು ದೌರ್ಜನ್ಯ ಏನಿದೆ, ಅದರ ವಿರುದ್ಧ ಮಾತ್ರ ನಾವು ಧ್ವನಿ ಎತ್ತಬೇಕು ವಿನಃ ಅಲ್ಲಿನ ಧರ್ಮದ ವಿಚಾರವಾಗಲಿ, ಆ ಒಂದು ಧರ್ಮಸ್ಥಳದ ಕುರಿತಾಗಿ ಆಗಲಿ ಅಥವಾ ಮಂಜುನಾಥ ಸ್ವಾಮಿಯ ಕುರಿತಾಗಿ ಯಾರು ಕೂಡ ಅಪಪ್ರಚಾರವನ್ನ ಮಾಡಬಾರ್ದು. ಇದನ್ನ ಎಲ್ಲರೂ ಕೂಡ ಗಮನದಲ್ಲಿ ಇಟ್ಕೊಳ್ಬೇಕು. ಸಾಮಾಜಿಕ ಜಾಲತಾಣದವರಾಗಿರ್ಬೋದು, ಬೇರೆ ಯಾರು ಕೂಡ ಇಲ್ಲಿ ನಮಗೆ ಬೇಕಾಗಿರುವಂತದ್ದು ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು, ಆ ಪ್ರಕರಣಕ್ಕೆ ಒಂದು ಇತ್ಯರ್ಥ ಆಗ್ಬೇಕು ಅನ್ನೋದೇ ಎಲ್ಲರ ಉದ್ದೇಶ ಇರುತ್ತೆ. ಯಾಕಂದ್ರೆ ಮುಂದಿನ ಈಗ ಸೌಜನ್ಯ, ಈಗ ಮುಂದೆ ಯಾವುದೇ ರೀತಿಯ ಪ್ರಕರಣಗಳು, ಈ ರೀತಿಯ ಪ್ರಕರಣಗಳು ಎಲ್ಲೂ ಕೂಡ ನಡಿಬಾರದು. ಒಂದು ಎಚ್ಚರಿಕೆಯ ಗಂಟೆ ಆಗ್ಬೇಕು, ಒಂದು ಸಮಾಜಕ್ಕೆ ಒಂದು ಮೆಸೇಜ್ ನ ಕೊಡ್ಬೇಕು. ಈ ರೀತಿಯ ಉದ್ದೇಶವನ್ನ ಇಟ್ಕೊಂಡು ನಾವು ಹೋರಾಟ ಮಾಡಬೇಕು ವಿನಃ ಅಲ್ಲಿ ಮಂಜುನಾಥ ಸ್ವಾಮಿ ಆಗಲಿ, ಧರ್ಮಸ್ಥಳ ಆಗಲಿ, ಧರ್ಮದ ಬಗ್ಗೆ ಅಪಪ್ರಚಾರ ಎಲ್ಲೂ ಕೂಡ ಆಗ್ಬಾರ್ದು. ಇಲ್ಲಿ ಸಮೀರ್ ಅವರು ಮಾಡಿರುವಂತ ವಿಡಿಯೋದಲ್ಲಿ ಆ ಘಟನೆಯನ್ನ ವಿಸ್ತಾರವಾಗಿ ಹೇಳಿದ್ದಾರೆ. ಅದೇ ಕೆಲವೊಂದು ವಿಚಾರಗಳು ಕೂಡ ಅಲ್ಲೂ ತರುವ ಅಗತ್ಯ ಇರಲಿಲ್ಲ. ಇದು ಹಿಂದೂ ದೇ ಹಿಂದೂ ದೇವಾಲಯ ಆಗಿರ್ಬೋದು ಅಥವಾ ಜೈನ ದೇವಾಲಯ, ಅವ್ರು ಪೂಜೆ ಮಾಡ್ತಾರೆ, ಇವ್ರು ಪೂಜೆ ಮಾಡ್ತಾರೆ, ಅವೆಲ್ಲ ಅನಗತ್ಯ ವಿಚಾರಗಳು, ಅವು ಬೇಡ. ಆದ್ರೆ ಅಲ್ಲಿ ಪ್ರಮುಖವಾಗಿ ಬೇಕಾಗಿರುವಂತ ವಿಚಾರಗಳಂದ್ರೆ ಅಲ್ಲಿ ಸೌಜನ್ಯ ಪರವಾಗಿ ಹೋರಾಟಕ್ಕೆ ಧ್ವನಿಯಾಗಬೇಕಾಗಿರುವಂತದ್ದು. ಸೌಜನ್ಯ ಪರವಾಗಿ ಹೋರಾಟಕ್ಕೆ ಧ್ವನಿಯಾಗುವುದರ ಜೊತೆಗೆ ಹನ್ನೆರಡೂವರೆ ವರ್ಷಗಳ ಹಿಂದೆ ನಡೆದ ಪ್ರಕರಣ ಈಗಲೂ ಕೂಡ ಚಾಲ್ತಿಯಲ್ಲಿದೆ ಅಂದ್ರೆ ಅದು ಮಂಜುನಾಥ ಸ್ವಾಮಿ ಮೂರನೇ ಕಣ್ಣನ್ನ ಬಿಟ್ಟಿದ್ದರ ಪರಿಣಾಮವೇ ಅನ್ನೋದು ಕೂಡ ನಾವು ಕೂಡ ಈಗ ಅರ್ಥ ಮಾಡ್ಕೊಳ್ಬೇಕು. ಇನ್ನು ಕೂಡ ಮುಂದಿನ ದಿನಗಳು ಕೂಡ ದೊಡ್ಡ ದೊಡ್ಡ ಹೋರಾಟಗಳು ನಡೆಯುವ ಸಾಧ್ಯತೆಗಳಿದಾವೆ ಕೂಡ. ಅದಕ್ಕೆ ಎಲ್ಲರೂ ಕೂಡ, ಎಲ್ಲಾ ಸಮುದಾಯದವರು ಕೂಡ ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ ಅನ್ನುವ ಭೇದ ಭಾವ ಇಲ್ಲದೆ ಸೌಜನ್ಯ ಒಬ್ಬಳು ಹೆಣ್ಣು ಮಗಳು, ಅವಳಿಗೆ ನ್ಯಾಯವನ್ನ ಕೊಡಿಸಬೇಕು ಅನ್ನುವ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಹೋರಾಟಕ್ಕೆ ಇಳಿದರೆ ಬಹುಶಃ ಈ ಒಂದು ಕೇಸ್ ಇತ್ಯರ್ಥ ಆಗುವ ಸಾಧ್ಯತೆ ಇದೆ. ನಮಸ್ಕಾರ.